ಹ್ಞೂ.
BDA ಕಚೇರಿ ಸುತ್ತಮುತ್ತ ಈ ಸ್ಥಳೀಯರು ಇವರು ನಿವಾಸಿಗಳು ವಾಸವಾಗಿದ್ದಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಮಧ್ಯಾಹ್ನ ಟೈಮು ಮತ್ತು ಸಂಜೆ ಟೈಮಲ್ಲಿ ಪೀಕ್ ಅವರಲ್ಲಿ ಸಿಕ್ಕಾಪಟ್ಟೆ. ಇದಕ್ಕೆ ನಾವು ಸಾಕಷ್ಟು ಬಾರಿ BDA ಕಮಿಷನರ್ಗೆ, ನಿಮಗೆ ಅಧ್ಯಕ್ಷರಿಗೆಲ್ಲ ಗಮನಕ್ಕೆ ತಂದಿದ್ದೇವೆ.
ನನ್ನ ಗಮನಕ್ಕೆ ಏನೂ ಬಂದಿಲ್ಲ ಇಲ್ಲಿವರೆಗೂ. ನನಗೇನೋ ಅಕ್ಕಪಕ್ಕ ಇರೋರು ಯಾರೂ ಕಂಪ್ಲೇಂಟ್ ಹೇಳಿ, ಬಟ್ ನಾನೇ ನೋಡಿ ನಾನೇ ಟ್ರಾಫಿಕ್ ಅವರಿಗೆ ಮಾತಾಡಿದ್ದೀನಿ.
ಓಕೆ,
ಯಾಕೆಂದರೆ ಪಾಪ ಅಲ್ಲಿರೋರಿಗೆಲ್ಲ ಭಾಳ ಕಷ್ಟ ಆಗ್ತದೆ. ಈ ಕಡೆ ನಾವೇ ಕೆಲವು ಸರಿ ಹೋಗಬೇಕು ಅಂದರೆ ಹೋಗೋಕ್ಕಾಗದೇ ಇರೋ ಪರಿಸ್ಥಿತಿ ಇರುತ್ತೆ.
ಹೌದು.
ಬಟ್ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ.
ಇಲ್ಲ ಸರ್, ಬ್ಯಾರಿಕೇಡ್ ಹಾಕಿದ್ರು ಪೊಲೀಸರು, ಅದನ್ನು ಸೈಡ್ಗಿಟ್ಟು ನಿಲ್ಲಿಸ್ತಿದ್ರು.
ಅಲ್ಲಲ್ಲ, ಆಗಿರೋದು ಸತ್ಯನೇ, ನಾನು ಇಲ್ಲ ಅಂತ ಹೇಳಲ್ಲ. ಪಾಪ ಅಕ್ಕಪಕ್ಕ ಇರೋರಿಗೆ ಕಷ್ಟ ಇದೆ, ಇಲ್ಲ ಅಂತಾನೂ ಹೇಳಲ್ಲ. ಬಟ್ ಇತ್ತೀಚೆಗೆ ನಾನಂತೂ ಯಾರಿಗೂ ಎಂಟರ್ಟೈನ್ ಮಾಡ್ತಾ ಇಲ್ಲ. We have stopped, ಯಾರಿಗೂ ಎಂಟರ್ಟೈನ್ ಮಾಡ್ತಾ ಇಲ್ಲ. ಸ್ವಲ್ಪ ಕಡಿಮೆ ಆಗಿದೆ ಟ್ರಾಫಿಕ್ಕು. ಇನ್ನೊಂದು ಕೆಲಸ ಆಗ್ತದೆ, ಆನ್ಲೈನಲ್ಲಿದೆ, ಇಲ್ಲಿ ಬರಬೇಕಾಗಿಲ್ಲ, ಆನ್ಲೈನಲ್ಲೇ ಕೆಲಸ ಮಾಡ್ಕೋಬೋದು.
ಹ್ಞೂ.
ಇಲ್ಲಿ ಮಾಡಲ್ವಲ್ಲ, ನಾವೇನು ಮಾಡೋದು? ಈಗ ಇವನ್ ಆನ್ಲೈನಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿದ್ದೀವಿ. ಸೊ ನೋಡೋಣ, ಮತ್ತೆ ಟ್ರಾಫಿಕ್ ಅವ್ರಿಗೆ ಮಾತಾಡಿ ಅದನ್ನು ಸ್ವಲ್ಪ ನಾನು ಇನ್ನೂ ಟೈಪ್ ಮಾಡೋಕ್ಕೆ ಹೇಳಿ. ಅದು ನಿಜವಾಗ್ಲೂ ಕಷ್ಟನೇ ಪಾಪ.
ಹೌದು
ಅಲ್ಲಿರೋರು ಪಾಪ ಮನೆ ಮಾರ್ಕೊಂಡು ಹೋಗಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಇರ್ಬೋದು.
ಹೌದು. ಅವ್ರ ವೆಹಿಕಲ್ಗಳನ್ನು ತೆಗಿಯೋಕ್ಕಾಗ್ತಿಲ್ಲ, ಆ ಥರ ಪರಿಸ್ಥಿತಿ.
ಇಲ್ಲ ಇಲ್ಲ, ಎಮರ್ಜೆನ್ಸಿ ಆಗಿಬಿಟ್ರೆ ಭಾಳ ಕಷ್ಟ.
ಹೌದು
ಇನ್ನು ಏನೋ ಓಕೆ, ಮಾಮೂಲಿ ಟೈಮಲ್ಲಾದರೆ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ ಅಂತ ಇದು ಮಾಡ್ಬೋದು. ಎಮರ್ಜೆನ್ಸಿ ಏನಾದರೂ ಯಾರಿಗೋ ಹಾರ್ಟ್ ಅಟ್ಯಾಕೋ ಇನ್ನೊಂದು ಆಗಿಬಿಟ್ರೆ ಹೋಗಲಿಕ್ಕೆ ಆಗಲ್ಲ.
ಹೌದು.
ಆಮೇಲೆ ಮನೆ ಮನೆ ಮುಂದೆ ನಿಲ್ಲಿಸೋದು ಸರಿಯಲ್ಲ. ಅದಕ್ಕೆ ಮತ್ತೆ ನಾನು ಬೇಕಿದ್ರೆ ಅದನ್ನು ಟ್ರಾಫಿಕ್ ಅವ್ರಿಗೆ ಮಾತಾಡಿ ಕ್ರಮ ತಗೊಳ್ಳೋಕ್ಕೆ ನಾನು ನನ್ನ ಕಡೆಯಿಂದ I will put and I am with them. ನಾನು ಅವ್ರ ಕಡೆ ಇದ್ದೀನಿ, ಅದು ಸರಿ ಮಾಡಬೇಕು ಅದು.
ಕಟ್ ಮಾಡಿ, ಕಟ್ ಮಾಡಿ.
ಕಟ್ ಮಾಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.